ಭಾರತದಲ್ಲಿ ಇಂದಿನ ಚಿನ್ನದ ದರ ಮುನ್ಸೂಚನೆ. ಭಾರತದಲ್ಲಿ ಇಂದಿನ ಚಿನ್ನದ ದರದ ಮುನ್ಸೂಚನೆ ಇಲ್ಲಿದೆ. 24 ಕ್ಯಾರೆಟ್ ಚಿನ್ನ. ಇಂದಿನ ಚಿನ್ನದ ದರವು 1 ಗ್ರಾಂ 24 ಕ್ಯಾರೆಟ್ ಚಿನ್ನಕ್ಕೆ ₹7,219 INR ಆಗಿದ್ದು, 0.04 ಶೇಕಡಾನ ಅತ್ಯಲ್ಪ ಬದಲಾವಣೆಯೊಂದಿಗೆ. 22 ಕ್ಯಾರೆಟ್ ಚಿನ್ನ. 22 ಕ್ಯಾರೆಟ್ ಚಿನ್ನದ ಬೆಲೆ ಇಂದು 1 ಗ್ರಾಂಗೆ ₹6,325 ಆಗಿದೆ. ಮುಂದಿನ ವಾರದ ಚಿನ್ನದ ದರ ಭವಿಷ್ಯ. ಮುಂದಿನ ವಾರದ ಚಿನ್ನದ ದರದ ಮುನ್ಸೂಚನೆ ಇಲ್ಲಿದೆ. ಜುಲೈ 30, 2024, ₹7,244, 0.06% ಹೆಚ್ಚಳ. ಜುಲೈ 31, 2024, ₹7,232, -0.17% ಇಳಿಕೆ. ಆಗಸ್ಟ್ 1, 2024, ₹6,905, -4.52% ಇಳಿಕೆ. ಆಗಸ್ಟ್ 2, 2024, ₹6,915, 0.14% ಹೆಚ್ಚಳ. ಆಗಸ್ಟ್ 3, 2024, ₹6,910, -0.07% ಇಳಿಕೆ. ಚಿನ್ನದ ದರದ ಪ್ರವೃತ್ತಿ. ಕಳೆದ ತಿಂಗಳ ಚಿನ್ನದ ದರದ ಪ್ರವೃತ್ತಿಯು ಏರಿಳಿತದ ಮಾದರಿಯನ್ನು ತೋರಿಸುತ್ತದೆ. ಒಟ್ಟಾರೆ ಕಾರ್ಯಕ್ಷಮತೆ -4.30% 22K ಚಿನ್ನ ಮತ್ತು 24K ಚಿನ್ನಕ್ಕಾಗಿ -4.32%.